ಹಾಸ್ಯ ನಟ ಹಾಗೂ ಖ್ಯಾತ ನಟರಾದಂಥ ನರಸಿಂಹರಾಜು ಅವರು ಯಾರಿಗೆ ತಾನೇ ಗೊತ್ತಿಲ್ಲ? ವೈಟಂಬ್ರ ಕಾಲದಿಂದನೂ ಕೂಡ ಅದು 90ರ ದಶಕದಲ್ಲಿ ಹುಟ್ಟಿದಂಥ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಕೂಡ ನರಸಿಂಹರಾಜು ಅಂದರೆ ಯಾರಂದ್ರೆ ಗೊತ್ತಿರುತ್ತೆ. ಇನ್ನು ನರಸಿಂಹರಾಜು ಅವರು ಈಗಾಗಲೇ ತೀರಿ 40 ವರ್ಷಗಳೇ ಕಳೆದಿವೆ. ಆದರೂ ಕೂಡ ಇವತ್ತಿಗೂ ಅವರ ಹೆಸರು ನರಸಿಂಹರಾಜು ಅವರದು ತುಂಬಾ ಫೇಮಸ್ ಅಂತ ಕೂಡ ಬರುತ್ತೆ. ದೊಡ್ಡ ದೊಡ್ಡ ಮೇಯರ್ ನಟರು ನಟಿಸಿದಂಥ ಹೆಗ್ಗಳಿಕೆ ಅವರಿಗೆ ಸೇರುತ್ತೆ. ಇನ್ನು ಇವರಿಗೆ ಇಬ್ಬರು ಪುತ್ರಿಯರು ಕೂಡ ಇದ್ದಾರೆ. ಅದರಲ್ಲಿ ಒಬ್ಬರು ಗಟ್ಟಿಮೇಳ ಸೀರಿಯಲ್ನಲ್ಲಿ ಅಭಿನಯ ಮಾಡಿದಂಥ ಸುಧಾ ನರಸಿಂಹರಾಜು ಅವರು ನಿಮ್ಗೆ ಯಾರಿಗೆ ಗೊತ್ತಿರಲಿ. ಹೀಗೆ ದೊಡ್ಡ ಮಗಳಾದಂಥ ಧರ್ಮಾವತಿಯವರು ಇದೀಗ ತೀರಿ ಹೋಗಿದ್ದಾರೆ. ಸುಮಾರು ಅವರಿಗೂ ಕೂಡ 89 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾರಣದಿಂದ ಕೂಡ ಬಳಲ್ತಿದ್ರು, ಕಿಡ್ನಿ ವೈಫಲ್ಯದಿಂದ ಕೂಡ ಬಳಲ್ತಿದ್ದು ಅಂತ ಹೇಳಲಾಗಿದೆ. ತೀವ್ರವಾದ ಜ್ವರ ಕೂಡ ಬಂದಿದ್ದರಿಂದ ಅವರಿಗೆ ತಕ್ಷಣ ಖಾಸಗಿ ಆಸ್ಪತ್ರೆ ಅಂತ ಫೋರ್ಟಿಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ದಾಖಲಿಸಲಾದರೂ ಒಂದು ವಾರಗಳ ಸತತ ಚಿಕಿತ್ಸೆ ಕೊಟ್ಟಾದರೂ ವಯಸ್ಸಾದ ಕಾಯಿಲೆ ಬಳಲ್ತಿದ್ದ ಕಾರಣ ಇನ್ನು ಧರ್ಮಾವತಿಯವರು ಕೊನೆಯುಸಿರೆಳೆದಿದ್ದಾರೆ. ಧರ್ಮಾವತಿಯವರು ಕೂಡ ಉದಯ ಟಿವಿ ಆಗ ಪ್ರಸಾರವಾಗುತ್ತಿದ್ದಂಥ ವಟಾರ ಮತ್ತು ಮಳೆಬಿಲ್ಲು ಎಂಬ ಸೀರಿಯಲ್ಗೆ ನಿರ್ಮಾಣ ಕೂಡ ಮಾಡಿದ್ದರು ಧರ್ಮಾವತಿಯವರು.